Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೋಡಿ ತುಂಬ ಚೆನ್ನಾಗಿ ಬಿಸಿಲಿದೆ. ಸೊ ಗುರು ಪೌರ್ಣಿಮೆ ಆಗಿರೋದ್ರಿಂದ ನಾನು ಮತ್ತು ಕಾಶ್ವಿ ನನ್ನ ಹಸ್ಬೆಂಡ್ ಸೇರಿ ಇದಕ್ಕೆ ಬಂದಿದ್ದೀವಿ, ರಾಘವೇಂದ್ರ ಮಠಕ್ಕೆ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ತುಂಬ ದಿನ ಆಯಿತು ತುಂಬ ಮಳೆ ಮಳೆ ಅನಿಸ್ತಿತ್ತು. ಬಟ್ ಇವತ್ತು ಮಳೆ ಇಲ್ಲ, ತುಂಬ ಚೆನ್ನಾಗಿ ಬಿಸಿಲು ಬಂದಿದೆ.
ರಾಯರ ಸನ್ನಿಧಿ ಒಳಗೆ ಬಂದ್ವಿ ಇವಾಗ. ಸೊ ನೀವಿಲ್ಲಿ ನೋಡ್ತಿರ್ಬೋದು, ರಾಯರನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾ ಇರಬೇಕು ಅನಿಸ್ತಿತ್ತು, ಅಷ್ಟೊಂದು ಸುಂದರವಾಗಿ ಅಲಂಕಾರ ಮಾಡಿದರು.
ಕಾಶ್ವಿ ನೋಡಿ ಗುರ್ರ ಅಂತ ಕೂತಿದ್ದಾಳೆ.
ಈ ಕಡೆ ಸತ್ಯನಾರಾಯಣ ಪೂಜೆಗೆ ಮಂಟಪವನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ರು.
ಸೊ ಗುರು ಪೌರ್ಣಿಮೆ ಆಗಿರೋದ್ರಿಂದ ತುಂಬ ಜನ ಬಂದಿದ್ದಾರೆ ಮಠದೊಳಗೆಲ್ಲ. ಸೊ ನಮ್ಮದು ಕೂಡ ದರ್ಶನ ಆಯಿತು, ಹಾಗಾಗಿ ಇಲ್ಲಿ ಹೊರಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಬಿಸಿಲಿರೋದ್ರಿಂದ ಚೆನ್ನಾಗಿ ಅನಿಸ್ತಾ ಇದೆ ಮಾತಾಡೋಕ್ಕೆ. ಕಾಶ್ವಿ ನೋಡಿ ಫುಲ್ ಕುಣಿತಾ ಇದ್ದಾಳೆ. ಕಾಶ್ವಿ ಕಾಶ್ವಿ ಸೊ ಸ್ಲೋ ಮಗ, ಜಾರತ್ತೆ ಜಾರತ್ತೆ ಕಾಶಿ ಜಾರತ್ತೆ ಮಗ ಜಾರು ಕಾಶು ಕಾಶ್ವಿ ಜಾರತ್ತೆ ಬಾ ಬಾ.
ಇಲ್ಲಿ ನೋಡಿ ಚೆನ್ನಾಗಿ ಇದಾಗಿದೆ, ಗರಿಕೆ ಆಗಿದೆ. ಹಾಗಾಗಿ ನಾನು ರಾಘವೇಂದ್ರ ಮಠದಿಂದ ಇದನ್ನು ತೊಗೊಂಡೋಗ್ತಾ ಇದ್ದೀನಿ ಗರಿಕೆನ.
ಸೊ ಬಿಸಿಲು ಚೆನ್ನಾಗಿರೋದ್ರಿಂದ ಸ್ವಲ್ಪ ಹೊತ್ತು ಹಾಗೆಯೇ ನಾವು ಹೊರಗಡೆನೆ ಕೂತ್ಕೊಂಡಿದ್ದೀವಿ ಇವಾಗ. ಅಲ್ಲ ಕಾಶು, ಹೋಗೋಣ ಹೋಗೋಣ ಮಗ. ಅಲ್ಲ ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಹಾಂ. ಸೊ ನಾವು ಚಿಕ್ಕವರಿದ್ದಾಗಿಂದ ನಮಗೆ ಇಲ್ಲಿ ತನಕ ಯಾರೆಲ್ಲ ನಮಗೆ ವಿದ್ಯೆಯನ್ನು ನೀಡಿರ್ತಾರೆ, ಸೊ ಅವರಿಗೆ ನಮ್ಮ ವಂದನೆಯನ್ನು ಇವತ್ತು ತಿಳಿಸುವಂತಹ ದಿನ. ಹಾಗೆಯೇ ನಮ್ಮ ಲೈಫಲ್ಲಿ ಅಪ್ಪ ಅಮ್ಮ ಮೊದಲು ನಮಗೆ ಗುರುವಾಗಿರ್ತಾರೆ. ನಮ್ಮ ಮನೆಯ ಮೊದಲ ಗುರು ಅಂದರೆ ನಮ್ಮ ಅಪ್ಪ ಅಮ್ಮನೇ ಆಗಿರ್ತಾರೆ. ಸೊ ಅವರಿಗೂ ಇವತ್ತು ವಂದನೆಯನ್ನು ಮಾಡೋಣ. ಮತ್ತು ನಮ್ಮ ಜೀವನದಲ್ಲಿ ಯಾರೆಲ್ಲ ತಿದ್ದಿ ಬುದ್ಧಿ ಹೇಳಿರ್ತಾರೆ, ಸೊ ಅವರು ಸಹ ನಮ್ಮ ಗುರುಗಳಾಗಿರ್ತಾರೆ. ಸೊ ಅವರಿಗೂ ವಂದನೆಯನ್ನು ಸಲ್ಲಿಸೋಣ. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಗ್ರೀನರಿ ಆಗಿದೆ ಅಂತ.
ತುಂಬ ದಿನ ಆಗೋಯ್ತು ನಾವು ರಾಘವೇಂದ್ರ ಮಠಕ್ಕೆ ಬರ್ದೇನೆ. ಮೇ ಬಿ 3-4 ತಿಂಗಳಾಗೋಯ್ತು ಅನ್ಕೋತೀನಿ ಬೇಸಿಗೆಯಲ್ಲಿ ಬಂದಿದ್ದು. ಸೊ ಇವತ್ತು ತುಂಬ ಚೆನ್ನಾಗಿ ಬಿಸಿಲಿದೆ. ಹಾಗೆಯೇ ಇವತ್ತು ಗುರುಗಳ ಆರಾಧನಾ ದಿನ, ಗುರು ಪೌರ್ಣಿಮೆ ಇರೋದ್ರಿಂದ ಖುಷಿಯಾಯಿತು ಮಠಕ್ಕೆ ಬಂದು. ಹಾಗೆಯೇ ಇವಾಗ ಹೋಗಬೇಕು, ಎಲ್ಲ ದರ್ಶನ ಎಲ್ಲ ಮುಗೀತು. ಎಷ್ಟೊಂದು ದಿನ ಆದಮೇಲೆ ಬಿಸಿಲು ಬಂದಿದೆಯಲ್ವ, ಅದಕ್ಕೆ ನಾನು ಹೊರಗೆ ನಿಂತ್ಕೊಂಡೇ ಮಾತಾಡ್ತಾ ಇದ್ದೀನಿ. ಬಿಸಿಲಲ್ಲೇ ನಿಂತ್ಕೊಂಡು ತುಂಬ ಖುಷಿ ಆಗ್ತಾ ಇದೆ. ಸೊ ಈ ಥರ ಬಿಸಿಲು ಸ್ವಲ್ಪ ಬೇಕು ಅನಿಸ್ತಾ ಇತ್ತು ದೇಹಕ್ಕೂ ಕೂಡ. ಸೊ ಹಾಗಾಗಿ ಏನೋ ಒಂಥರ ಮೈ ಮೇಲೆ ಬಿಸಿಲು ಬಿದ್ದು ದೇಹಕ್ಕೆ ಬಿಸಿಲು ತಾಗಿ ತುಂಬ ಖುಷಿ ಖುಷಿ ಅನಿಸ್ತಾ ಇದೆ.
ಸೊ ಪೂಜೆ ಎಲ್ಲ ಮುಗೀತು, ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ.
ನಮ್ಮ ಕಾಶ್ವಿ ನೋಡಿ, ಕಾಶ್ವಿ ಫುಲ್ ಕಿತಾಪತಿ. ಇವಾಗ ಅವಳು ಹಿಡ್ಕೊಳಕ್ಕೆ ಆಗಲ್ಲ, ಅಷ್ಟೊಂದು ಕಿತಾಪತಿ ಮಾಡ್ತಾಳೆ. ಒಂದು ಮುಟ್ಟಿ ಅವಳು ಹಿಡ್ಕೊಳ್ಳೋರಷ್ಟರಲ್ಲಿ ಇನ್ನೊಂದು ಮುಟ್ತಾಳೆ, ಒಂದು ಮುಟ್ಟೋರಷ್ಟರಲ್ಲಿ ಇನ್ನೊಂದು ಮುಟ್ತಾಳೆ. ನೋಡಿ, ಎಲ್ಲ ಆನ್ ಮಾಡೋದು, ಆಮೇಲೆ ಏನಾದರೂ ಕಾರ್ ಒಳಗಿದ್ರೆ ಎತ್ತಿ ಹೊರಗಡೆ ಬಿಸಾಕೋದು, ಆ ಥರ ಕಿತಾಪತಿ ಮಾಡ್ತಿರ್ತಾಳೆ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.